Hi friends, welcome to Tech Kannada channel. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡುವುದರ ಮುಖಾಂತರ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಸಿಗುತ್ತವೆ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಯಾವ ರೀತಿಯಾಗಿ ವಾಟ್ಸಪ್ನಲ್ಲಿ ಆನ್ಲೈನ್ ಬರದೆ ನಿಮ್ಮ ಫ್ರೆಂಡ್, ಫ್ಯಾಮಿಲಿ ಅಥವಾ ಬೇರೆಯವರಿಗೆ ಮೆಸೇಜ್ ಮಾಡಬಹುದು, ಯಾವ ರೀತಿಯಾಗಿ ಆನ್ಲೈನ್ ಕಾಣದೆ ಯಾವ ರೀತಿಯಾಗಿ ಮಾಡಬಹುದು ಅಂತ ಹೇಳ್ಕೊಡ್ತೀನಿ, ನೋಡ್ತಾ ಇರಿ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನಲ್ಲಿ ಗೂಗಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಅಲ್ಲಿ ಒಂದು ಮೈಕ್ ಆಪ್ಷನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ವಾಟ್ಸಪ್ ಮೆಸೇಜ್ ಟು ಅಂಕಿತ್ ನೋಡಿ, ಈಗ ವಾಟ್ಸಪ್ ಆಪ್ಷನ್ ಓಪನ್ ಆಗಿದೆ. ಈಗ ನೀವು ಕೆಳಗೆ ಮೆಸೇಜ್ ಟೈಪ್ ಮಾಡಿ, ಹಾಯ್. ನೀವು ಯಾರಿಗೆ ಮೆಸೇಜ್ ಮಾಡಬೇಕೋ ಅವರ ಹೆಸರು ತೆಗೆದುಕೊಳ್ಳಿ. ವಾಟ್ಸಪ್ ಮೆಸೇಜ್ ಟು ಯಾರಿಗೆ ಮೆಸೇಜ್ ಸೆಂಡ್ ಮಾಡಬೇಕೋ ಅವರ ಹೆಸರು. ಈಗ ಸೆಂಡ್ ಮಾಡಿ. ಇವಾಗ ನಾನು ನನ್ನ ಬೇರೆ ವಾಟ್ಸಪ್ ಅಕೌಂಟ್ ಅಲ್ಲಿ ಹೋಗ್ತಿದ್ದೀನಿ. ಇಲ್ಲಿ ನೋಡಿ, ಮೂರು ಇಪ್ಪತ್ತ್ ಮೂರಕ್ಕೆ ಮೆಸೇಜ್ ಸೆಂಡ್ ಮಾಡಿದ್ದೀನಿ, ಆದರೆ ಲಾಸ್ಟ್ ಸೀನ್ ಒಂದು ಒಂಬತ್ತು ಇದೆ, ಲಾಸ್ಟ್ ಸೀನ್ ಅಪ್ಡೇಟ್ ಆಗಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.